Hello friends, welcome back to my channel. ಇವತ್ತೇನಪ್ಪ ಅಂತಂದರೆ ಸ್ವಲ್ಪ ಮೋಡ ಕವಿದ ವಾತಾವರಣ, ಅಂದರೆ ಸ್ವಲ್ಪ ಸೋನೆ ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾಗಲೇ 3 ದಿನದಿಂದ. ಅದಕ್ಕೆ ಚಳಿಗೆ ಸ್ವಲ್ಪ ಸ್ಪೈಸಿ ಆಗಲಿ ಅಂತ ಚಟ್ನಿ ಮಾಡ್ತಾಯಿದ್ದೀನಿ. ಚಟ್ನಿಗೆ ಏನೇನು ಬೇಕು ಅಂದರೆ ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಅರಿಶಿನ ಪುಡಿ, ಇಂಗು, ಕರಿಬೇವು, ಸಣ್ಣಗೆ ಹೆಚ್ಚಿಟ್ಟಿರುವಂಥ ಒಂದು 4 ಈರುಳ್ಳಿ, ಹುಣಸೆ ರಸ ಸ್ವಲ್ಪ, ತೆಂಗಿನಕಾಯಿ ತುರಿ ಮತ್ತು ಉಪ್ಪಿನ ಪುಡಿ. ಇಷ್ಟೇ ಸಿಂಪಲಾಗಿ ಇವಾಗ ಮನೇಲಿ ಏನು ತರಕಾರಿ ಇಲ್ದಾಗ ಮಾಡ್ಕೋಬೋದು. ಸ್ವಲ್ಪ ಖಾರ ಪುಡಿ, ಮೆಣಸಿನ್ಕಾಯಿ ನಿಮಗೆ ಸಾಕಾಗಿಲ್ಲ ಅಂದರೆ ಖಾರ ಪುಡಿ ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಒಂದು ನಿಮಗೆ ದಪ್ಪ ತಳ ಇರೋವಂಥದ್ದಾಗಬೇಕು, ಯಾಕಂದರೆ ಸೀದ್ರೆ ಚೆನ್ನಾಗಲ್ಲ ಈರುಳ್ಳಿ. ಒಂದು ದಪ್ಪ ತಳ ಇರೋವಂಥ ಬಾಣಲಿ ಆಗಲಿ ಏನಾದರೂ ಇಟ್ಕೊಂಡು, ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂದರೆ ಎಣ್ಣೆ, ಜಾಸ್ತಿ ಎಣ್ಣೆ ಬೇಕು, ಚೆನ್ನಾಗಿ ಜಾಸ್ತಿ ಎಣ್ಣೆ ಇದ್ರೆ ನೀರು ಹಾಕೋಂಗಿಲ್ಲ. ಎಣ್ಣೆಲೇ ಮಾಡೋದ್ರಿಂದ ಒಂದು 4-5 ಟೇಬಲ್ ಸ್ಪೂನ್ ತೊಗೊಳ್ಳಿ, ಸಾಕಾಗುತ್ತೆ. 4-5 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ, ತುಂಬ ಹೈ ಫ್ಲೇಮ್ ಇಟ್ಕೋಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಕಡಲೆಬೇಳೆ ಮರ್ತಿದ್ದೆ, ಕಡಲೆಬೇಳೆ ಹಾಕಬೇಕು. ಇವಾಗ ಎಣ್ಣೆ ಕಾದಿದೆ. ಎಣ್ಣೆ ಕಾದ್ಮೇಲೆ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಎಲ್ಲ ನಾವು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ವಲ್ಲ, ಅದಷ್ಟು ಅದಕ್ಕೆ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡಬೇಕು. ಅಂದರೆ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಒಣಮೆಣ್ಸಿನ್ಕಾಯಿ ಗೊತ್ತಾಗುತ್ತೆ ನೋಡಿದ ತಕ್ಷಣ, ಸ್ವಲ್ಪ ಕೆಂಪಗಾಗುತ್ತೆ. ಎಣ್ಣೆ ಹಾಕಾದ್ಮೇಲೆ ಸ್ವಲ್ಪ ಎಲ್ಲ ಫ್ರೈ ಮಾಡ್ಕೊಳ್ಳಿ. ಕರಿಬೇವೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ತೆಗೆದಿಟ್ಕೊಂಡಿರ್ತೀವಲ್ವ ಇದು ಕಡಲೆಬೇಳೆ ಇವಾಗ ಹಾಕಬೇಕು. ಇವಾಗ ನೋಡಿ ಎಲ್ಲ ಫ್ರೈ ಆಗಿದೆ ಚೆನ್ನಾಗಿ. ಫ್ರೈ ಆಗಿರೋಂಥದ್ದಕ್ಕೆ ತೆಗೆದಿಟ್ಕೊಂಡಿರೋಂಥ ಕಡಲೆಬೇಳೆನ ಸೇರಿಸಿ. ಕಡಲೆಬೇಳೆ ಸೇರಿಸಿದ್ದಾದಮೇಲೆ ಕಡಲೆಬೇಳೆ ಚೆನ್ನಾಗಿ ಕೆಂಪು ಹುರಿಬೇಕು, ಅಂದರೆ ಎಣ್ಗೆಂಪು ಕಲರ್ ಆಗುತ್ತೆ, ಒಂದು ಸ್ವಲ್ಪ ಬ್ರೌನ್ ಕಲರು. ಅದನ್ನು ನೋಡ್ಕೊಳ್ಳಿ, ಒಂದು ನಿಮಿಷ ಸಾಕಾಗುತ್ತೆ. ನೋಡಿ ಕೆಂಪಗಾಗಿದ್ದಾವೆ, ಅದು ಮರದ ಸೌಟಲ್ವ ಬರ್ತಾಯಿಲ್ಲ. ಅದಾದಮೇಲೆ ಒಂದು 4 ಈರುಳ್ಳಿ ಹೆಚ್ಚಿಟ್ಕೊಂಡಿರ್ತೀರಲ್ಲ ಸಣ್ಣಗೆ, ಅದನ್ನು ಮಿಕ್ಸ್ ಮಾಡಿ, ನೀಟಾಗಿ ಮಿಕ್ಸ್ ಮಾಡಿ. ಅದು ಬರೀ ಎಣ್ಣೆಲೇ ಬೇಯಿಸೋದ್ರಿಂದ ನೀರೇನು ಹಾಕೋಂಗಿಲ್ಲ ಇದಕ್ಕೆ. ಪೂರ್ತಿ ಈರುಳ್ಳಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ, ಒಂದು ಲಿಡ್ನಾದರೂ ಕ್ಲೋಸ್ ಮಾಡಿ, ಇಲ್ಲ ಹಂಗೆ ಹವೆಲೇ ಬೇಯಿಸ್ತೀನಿ ಅಂತಂದರೆ ಒಂದು 3ರಿಂದ 4 ನಿಮಿಷದಲ್ಲೆಲ್ಲ ಬೆಂದೋಗ್ಬಿಡುತ್ತೆ. ಅದು ಹಿಂಗೆ ಪೂರ್ತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಒಂದೇ ಒಂದು ಚಿಟಿಕೆ, ಅದು ಸ್ವಲ್ಪ ಬೇಗ ಬೇಯಲಿ ಅನ್ನೋದಕ್ಕೆ ಚೂರೇ ಚೂರು ಉಪ್ಪು ಹಾಕಿ ಸಾಕು. ಅದಾದಮೇಲೆ ನೋಡಿ ಹಿಂಗೆ ಲೈಟಾಗಿ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಒಂದು ಹೋಳು ತೆಂಗಿನಕಾಯಿ ತುರಿನ ಹಾಕಿ. ಒಂದು ಹೋಳು ಕಾಯಿ ತುರಿ ಮತ್ತು ಈರುಳ್ಳಿ ನೀವು ಎಷ್ಟು ಹಾಕ್ತೀರೋ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಅದನ್ನೆಲ್ಲ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ ಈ ಥರ ಇರುತ್ತೆ.
ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಎಣ್ಣೆ ಸ್ವಲ್ಪ ಲೈಟಾಗಿ ಎಣ್ಣೆ ಸೈಡಲ್ಲೆಲ್ಲ ಬಿಡೋವರೆಗೂ ಹಾಗೆ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ರುಚಿಗೆ ಫಸ್ಟು ಸ್ವಲ್ಪ ಹಾಕಿರ್ತೀವಲ್ಲ, ಅದಾದಮೇಲೆ ನಿಮ್ಗೆ ಇನ್ನು ಮಿಕ್ಕಿ ಎಷ್ಟು ಉಪ್ಪು ಬೇಕೋ ಅಷ್ಟು, ಮತ್ತು ಖಾರಕ್ಕೆ ತಕ್ಕಂಗೆ ಸ್ವಲ್ಪ ಖಾರ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ನೀಟಾಗಿ ಒಂದು 3-4 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ. ನೀರು ಗೀರೇನು ಹಾಕಬೇಡಿ. ಚೆನ್ನಾಗಿ ಬೇಯಿಸ್ಕೊಂಡು ನೋಡಿ ಎಣ್ಣೆ ಎಷ್ಟು ಚೆನ್ನಾಗಿ ಬಿಡ್ತಾಯಿದೆ. ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ನೀವು ತೆಗೆದಿಟ್ಕೊಂಡಿರ್ತೀರಲ್ವ ಹುಣಸೆ ರಸ, ಆ ಹುಣಸೆ ರಸನ ಸೇರಿಸಿ. ನಾನು ನನಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ತಿದ್ದೀನಿ. ನಿಮಗೆ ಸ್ವಲ್ಪ ಹುಳಿ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕೋಬೋದು. ಕೆಲವೊಬ್ಬರು ಟೊಮೊಟೊ ಹಾಕ್ತಾರೆ, ಟೊಮೆಟೊಗಿಂತ ಇದಕ್ಕೆ ಹುಣಸೆ ರಸನೇ ಸೂಟ್ ಆಗುತ್ತೆ ಚೆನ್ನಾಗಿ. ನೋಡಿ, ಹುಣಸೆ ರಸ ಎಲ್ಲ ಹಾಕಿದ್ಮೇಲೆ ಹುಣಸೆ ರಸನ ಗಟ್ಟಿಗೆ ತೊಗೊಳ್ಬೇಕು, ತೆಳ್ಳಗೆ ತೊಗೋಬೇಡಿ. ಗಟ್ಟಿಗೆ ತೊಗೊಂಡ್ರೆ ಬೇಗ ನಿಮ್ಗೆ ಬೇಗ ರೆಡಿ ಆಗುತ್ತೆ. ನೋಡಿ, ಇವಾಗೆಲ್ಲ ಮಿಕ್ಸ್ ಆದಮೇಲೆ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಇವಾಗ ಆಗ ಮುಕ್ಕಾಲು ಭಾಗ ಆಗಿದೆ. ಬೇಕು ಅನ್ನೋರು ಒಂದು ನನಗೆ ಬೆಲ್ಲ ಇಷ್ಟ ಇಲ್ಲ, ಬೇಕು ಅನ್ನೋರು ಆಪ್ಷನಲ್, ಬೇಕು ಅಂದರೆ ಸ್ವಲ್ಪ ಬೆಲ್ಲ ಹಾಕಿ. ನೋಡಿ, ಇವಾಗ ರೆಡಿ ಆಯಿತು. ರೆಡಿ ಆದಮೇಲೆ ನೋಡಿ ಚಟ್ನಿ ಆಯಿತು. ಚಟ್ನಿ ಆದಮೇಲೆ ಬಿಸಿ ಬಿಸಿ ರೊಟ್ಟಿ ಇರಬೇಕಲ್ಲ, ಅನ್ನ ಇರಲಿಲ್ಲ, ಹಾಗೆ ಒಂದು ಕುದಿ ನೀರು ಕುದಿಸ್ಕೊಂಡು ಬಿಸಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೆ. ಅಕ್ಕಿ ರೊಟ್ಟಿ ಈ ನಾನು ಮಾಡೋದು ಈ ಥರ. ನೋಡಿ, ರೊಟ್ಟಿ ಹಿಟ್ಟೆಲ್ಲ ಕಲಸಾಯಿತು. ಕಲಸಾದ್ಮೇಲೆ ರೊಟ್ಟಿ ತಟ್ಟಾಯಿತು. ಇಷ್ಟ ಆದರೆ ಲೈಕ್ ಮಾಡಿ.